Hi guys, welcome to our YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಪುಟ್ಟ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೇಗೆ ಹೋಗುತ್ತೆ ಏನು ಅನ್ನೋದನ್ನು ನೋಡ್ಕೊಂಬರೋಣ. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಸ್ವಲ್ಪ ಅಡುಗೆ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಂತಕ್ಕೆ ಅಂತ ಅಂದರೆ, ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಲ್ವಾ, ಸೊ ಹಾಗಾಗಿ ಜಾಸ್ತಿ ನನಗೆ ಟೈಮ್ ಸಿಗೋಲ್ಲ ಕ್ಲೀನ್ ಮಾಡೋದಕ್ಕೆಲ್ಲ. ಇವತ್ತು ಫುಲ್ಲು ಮೇಲೆಲ್ಲ ಬಾಕ್ಸ್ಗಳನ್ನೆಲ್ಲ ಒರೆಸಿ, ಡೈಲಿ ಮಾಮೂಲಿ ಏನು ಕ್ಲೀನ್ ಇರುತ್ತೋ ಅದು ಮಾತ್ರ ಕ್ಲೀನ್ ಮಾಡ್ತಾಯಿದ್ದೆ. ಇವತ್ತು ಫುಲ್ಲು ಬಾಕ್ಸ್ನೆಲ್ಲ ಒರೆಸಿ ನೀಟಾಗಿ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಅದಾದಮೇಲೆ ನಿನ್ನೆನೇ ಚಿಕನ್ ತಂದಿದ್ರಲ್ವ, ಸೊ ಚಿಕನ್ ಸಾಂಬಾರಿತ್ತು. ಹಾಗಾಗಿ ರೈಸೆಲ್ಲ ಏನು ಮಾಡೋಕ್ಕೆ ಏನು ಹೋಗಿರಲಿಲ್ಲ, ಕೆಲಸಗಳೇ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಮುದ್ದೆನೇ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಮಧ್ಯಾಹ್ನದ ಊಟ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಮೂರು ಗಂಟೆ ಆಗಿದೆ ಎಲ್ಲ, ಕೆಲಸ ಎಲ್ಲ ತುಂಬ ಜಾಸ್ತಿನೇ ಇತ್ತು ಇವತ್ತು. ಹಾಗಾಗಿ ರೈಸ್ ಮಾಡಲಿಲ್ಲ, ಸೊ ಮುದ್ದೆನೇ ಮಾಡಿಕೊಂಡು ಊಟ ಎಲ್ಲ ಮಾಡಿದ್ವಿ. ನೆಕ್ಸ್ಟು ಸ್ವಲ್ಪ ಬಟ್ಟೆ ಎಲ್ಲ ತೊಳೆದು ಹಾಕಿ, ಬೆಳಗ್ಗೆನೇ ತೊಳೆದು ಹಾಕಿದ್ದೆ ಬಟ್ಟೆ ಎಲ್ಲ. ಯಾಕೆಂದರೆ ಇವಾಗ ಯಾವ ಬೆಂಗಳೂರು ಸೀಸನ್ ಹೇಗೆ ಅಂತಲೇ ಗೊತ್ತಾಗಲ್ಲ, ಯಾವ ಟೈಮಲ್ಲಿ ಮಳೆ ಬರುತ್ತೆ ಯಾವ ಟೈಮಲ್ಲಿ ಬಿಸಿಲು ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಡೇ ಟೈಮು ನೈಟೆಲ್ಲ ಮಾಮೂಲಿ ಹೋಗಬೇಕು, ಮಳೆ ಬಂದು ಹೋಗಿರುತ್ತೆ, ಅದು ಗೊತ್ತೇ ಆಗೋದಿಲ್ಲ. ಇವತ್ತು ಸಂಡೇ ಅಟ್ಲೀಸ್ಟ್ ಇವತ್ತಾದರೂ ಸ್ವಲ್ಪ ಹೊತ್ತು ಲೇಟಾಗಿ ಎದ್ದೇಳೋಣ ಅಂತ ಅಂದ್ಕೊಂಡ್ವಿ. ಅಂದರೆ ಸುತ್ತಮುತ್ತ ಎಲ್ಲ ಅಂದರೆ ಎದುರುಗಡೆ ಅಪೋಸಿಟ್ ಎಲ್ಲ ಮನೆ ಕಟ್ತಾ ಇರೋದ್ರಿಂದ, ಪಕ್ಕದಲ್ಲಿ ಮನೆ ಕಟ್ತಾ ಇರೋದ್ರಿಂದ ಮಲಗೋಕ್ಕೇ ಆಗಲಿಲ್ಲ. ಹೆವಿ ಸೌಂಡು, ಇನ್ನು ಐದು ಗಂಟೆಗೇ ಸ್ಟಾರ್ಟ್ ಮಾಡಿಬಿಡ್ತಾರೆ, ಮಲಗೋದಕ್ಕೇ ಆಗಲ್ಲ. ಹಾಗಾಗಿ ಬೇಗನೆ ಎದ್ದು ಸ್ವಲ್ಪ ಬಟ್ಟೆಗಳನ್ನೆಲ್ಲ ತೊಳೆದಾಕಿರೋದ್ರಿಂದ ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ನನಗೆ ತುಂಬಾ ಈಸಿ ಆಯಿತು. ನಿನ್ನೆದು ಚಿಕನ್ ಸಾಂಬಾರು ಇದ್ದಿದ್ದರಿಂದ ಮುದ್ದೆ ಮಾಡಿದೆ ಅಷ್ಟೇ ಅಲ್ವಾ, ಪೀಸೆಲ್ಲ ಏನಿರಲಿಲ್ಲ ಅಂತ ಹೇಳ್ಬಿಟ್ಟು ಡಿಮಾರ್ಟಲ್ಲಿ ಈ ಥರ ಬೋಟಿ ತಂದಿದ್ನೆಲ್ಲ ಅದನ್ನು ಕರ್ದಿರೋದು ಅಷ್ಟೇ. ನೋಡೋದಕ್ಕೆ ಹೆವಿ ಆಯಿಲ್ ಇದೆ ಅಂತ ಅನಿಸುತ್ತೆ, ಬಟ್ ಆಯಿಲ್ ಅಷ್ಟೊಂದೆಲ್ಲ ಏನಿಲ್ಲ. ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ನೆಕ್ಸ್ಟು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹಾಗೆ ಆಚೆ ಕಡೆ ಓಡಾಡೋಣ ಅಂತ ಹೇಳಿಬಿಟ್ಟು ಹೊರಗಡೆ ಬಂದು ನೋಡಿದರೆ ಫುಲ್ಲು ಗಲೀಜು ಮಾಡಾಕ್ಬಿಟ್ಟಿದ್ದಾರೆ ಮನೆ ಕಟ್ಟೋರು. ಅವ್ರಿಗೆ ಎಷ್ಟು ಹೇಳಿದ್ರೂ ಅಷ್ಟೇ, ಒಂದು ಟಾರ್ಪಲ್ ಕಟ್ಕೊಳ್ಳಿ, ನಮ್ಮ ಮನೆಗೆ ಧೂಳು ಬರುತ್ತೆ ಅಂತ ಅಂದ್ರೂ ಎಷ್ಟು ಸಲ ನೀರು ಹಾಕುವಾಗ ಮನೆಗೆಲ್ಲ ನೀರು, ನಮ್ಮ ಮನೆ ಒಳಗಡೆ ಎಲ್ಲ ನೀರು ಬರೋ ಥರ ನೀರು ಹಾಕ್ತಾರೆ ಅವ್ರ ಮನೆಗೆ. ಹಂಗಂತ ಎಲ್ಲ ಹೇಳಿದ್ರೂ ಅಷ್ಟೇ, ಅವ್ರ ಮಂಡತನ, ಅವ್ರು ಏನೂ ಮಾಡ್ಕೊಂಡಿಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾನೇ ಇದ್ದೀವಿ. ಆದರೂ ಇಷ್ಟೊಂದು ಥರ ಗಲೀಜು ಮಾಡ್ತಾರೆ. ಬೆಳಗ್ಗೆಯೂ ನೀಟಾಗಿ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ.
ಮಧ್ಯಾಹ್ನದೊಳಗಡೆ ಈ ಥರ ಮಾಡಾಕಿದ್ದಾರೆ. ನಾನೇನು ಜಾಸ್ತಿ ಎಲ್ಲ ಒರ್ಸೋಕೆ ಹೋಗಲ್ಲ. ಅವ್ರು ಯಾವ ಥರ ಮಂಡತನ ಮಾಡ್ತಾರೋ ಆ ಥರ ನಾವು ಮಾಡೋಣ ಅಂತಂದರೆ ಆ ಥರ ಮಾಡೋದಕ್ಕಾಗೋದೇ ಇಲ್ಲ. ಈ ಒರೆಸ್ಕೊಂಡೇ ಬಿಡ್ತೀನಿ, ಏನು ಏನು ಮಾಡೋದು, ಅಯ್ಯೋ ಅಯ್ಯೋ ಅಂದ್ಕೊಂಡು ಒರೆಸ್ಕೊಂಡೇ ಬಿಡ್ತೀನಿ. ನಿದ್ದೆ ಮಾಡೋಣ ಅಂತಂದರೆ ಸೌಂಡು ಮನೆ ಕಟ್ಟೋರ್ದು ತುಂಬ ಹೆವಿ ಸೌಂಡ್ ಇರುತ್ತಲ್ವ, ಹಾಗಾಗಿ ಏನಾದರೂ ಕ್ರಾಫ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ಪಿಸ್ತಾ ಇತ್ತಲ್ಲ ನಮ್ಮ ಮನೆಯಲ್ಲಿ, ಅದ್ರದ್ದು ಸಿಪ್ಪೆನ ವೇಸ್ಟ್ ಮಾಡೋಕ್ಕೆಲ್ಲ ಏನು ಹೋಗಿರಲಿಲ್ಲ ನಾನು, ಅದನ್ನೆಲ್ಲ ಸಪ್ರೇಟ್ ಒಂದು ಬಾಕ್ಸಲ್ಲಿ ಎತ್ತಿಟ್ಟಿದ್ದೆ. ಇವತ್ತು ಟೈಮ್ ಪಾಸಿಗೆ ಅದೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ನನ್ನ ಮಗಳಿದ್ದಿದ್ದರೆ ಟೈಮ್ ಹೆಂಗೆ ಹೋಗ್ತಿತ್ತು ಏನು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಪಾಪು ಊರಲ್ಲಿದ್ದಾಳೆ, ಚೆನ್ನಾಗಿದ್ದಾಳೆ ಅವಳು ಇವಾಗ. ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಪಾಪುನ ಅಮ್ಮ ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ. ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಇತ್ತಾ ಅಂತ ಅಂದ್ಕೊಂಡ್ರೆ ಇರುತ್ತೆ. ಬೆಂಗಳೂರಲ್ಲಿ ಜೀವನ ಮಾಡಬೇಕು ಅಂದರೆ ಒಬ್ಬರು ಸಂಪಾದನೆಯಲ್ಲಿ ಜೀವನ ಮಾಡೋದಕ್ಕಂತೂ ಆಗೋದೇ ಇಲ್ಲ. ಇನ್ನು ಇಬ್ಬರು ಇಬ್ಬರು ದುಡಿತಾನೇ ಇರಬೇಕು. ಹಾಗಾಗಿ ನಾನು ಕೂಡ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಇನ್ನು ಮುಂದೆ ವ್ಲಾಗ್ಗಳನ್ನ ಕಂಟಿನ್ಯೂ ಆಗಿ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆ್ಯಕ್ಚುಲಿ ಇದು ನಾನು ಮಾಡಿರೋ ಅಂಥ ಫಸ್ಟ್ ಕ್ರಾಫ್ಟು, ಅಂದರೆ ಪಿಸ್ತದಲ್ಲಿ ಮಾಡಿರೋ ಅಂಥ ಫಸ್ಟ್ ಕ್ರಾಫ್ಟ್ ಇದು. ವೇಸ್ಟ್ ಸಿಪ್ಪೆ ಎಲ್ಲ ಎಸೆಯೋದಕ್ಕೆಲ್ಲ ಏನು ಹೋಗೋದಿಲ್ಲ ಅಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದರೆ ನೈಟು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಹಾಗಾಗಿ ಇದೇ ಥರನೇ, ಇದೇ ಥರ ಅಂದರೆ ಡಿಫ್ರೆಂಟಾಗಿ ಇನ್ನೊಂದು ಏನಾದರೂ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ಆ ಪೇಂಟಿಂಗ್ ಬಾಕ್ಸ್ ಇತ್ತಲ್ವ, ಸೊ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮಾಡೋದು, ವೀಡಿಯೋಸ್ ಎಲ್ಲ ಮಾಡೋದು ಬಿಟ್ಟು ಒಂದು ಆರು ತಿಂಗಳಾಗೋಗಿತ್ತಲ್ಲ, ಹಾಗಾಗಿ ಎಲ್ಲ ವಸ್ತುಗಳನ್ನೆಲ್ಲ ಎತ್ತಿಬಿಟ್ಟು ಎತ್ತಿಟ್ಟಿದ್ದೆ. ಸೊ ಅದರಲ್ಲಿ ಪೇಂಟಿಂಗ್ ಬ್ರಷ್ ಒಂದು ಇರಲಿಲ್ಲ, ಹಾಗಾಗಿ ನೈಲ್ ಪಾಲಿಶ್ದು ಬರುತ್ತಲ್ಲ ಅದನ್ನೇ ಯೂಸ್ ಮಾಡಿಕೊಂಡು ಪೇಂಟಿಂಗ್ ಮಾಡ್ತಾಯಿದ್ದೀನಿ. ಹೆವಿ ಸೌಂಡ್ ಇರೋದ್ರಿಂದ ವಿಂಡೋ ಎಲ್ಲ ಕ್ಲೋಸ್ ಮಾಡಿದ್ವಿ. ಹಾಗಾಗಿ ಸ್ವಲ್ಪ ಬೆಳಕು ಕಮ್ಮಿ ಇವಾಗ ನನ್ನ ನಮ್ಮ ಮನೆಗೆ ಅಂತ. ಮತ್ತು ಸಂಡೇ ಆಗಿರೋದ್ರಿಂದ ತುಂಬ ಚೆನ್ನಾಗಿರೋ ಒಳ್ಳೊಳ್ಳೆ ಫಿಲಮ್ ಹಾಕಿದರು. ಜಾಸ್ತಿ ಅಪ್ಪು ಸರ್ದೇ ಹಾಕಿದರು. ನಾವೊಂದು ಎರಡು ಅಪ್ಪು ಸರ್ದು ಮೂವಿ ನೋಡಿದ್ವಿ. ಒಂದು ಆಕಾಶ್ ಮೂವಿ ನೋಡಿದ್ವಿ, ಇನ್ನೊಂದು ಸಂಜೆ ಯುವರತ್ನ ಹಾಕಿದರು. ಯುವರತ್ನ ಮೂವಿ ನೋಡಿದ್ವಿ. ಭಾಳ ದಿನಗಳ ನಂತರ ಫಿಲಮ್ ನೋಡಿದ್ದು. ಕೆಲ್ಸಕ್ಕೆ ಹೋಗೋದ್ರಿಂದ ಟಿ ವಿ ನೋಡೋದಕ್ಕೂ ಸಹ ನನಗೆ ಪುರ್ಸೊತ್ತಿರಲ್ಲ ಅಂತಾರಲ್ಲ, ಹಂಗಾಗಿ ಹೋಗ್ಬಿಟ್ಟಿದೆ ಇವಾಗ. ಕ್ರಾಫ್ಟ್ ಮಾಡ್ತಾ ಮಾಡ್ತಾ ಸಂಜೆ ಆಗೋಗಿದ್ದೇ ಗೊತ್ತಾಗಲಿಲ್ಲ. ಸೊ ನಾಳೆಗೆ ತಿಂಡಿಗೆ ಏನಾದ್ರೂ ತರಕಾರಿ ಎಲ್ಲ ತರಬೇಕಿತ್ತಲ್ವ, ಹಾಗಾಗಿ ಹೊರಗಡೆ ಹೋಗೋಣ ಅಂತ ಹೇಳಿ ಅನ್ನ ಮಾಡ್ತಿದ್ದಂಥ ಕ್ರಾಫ್ಟ್ನ ಕಂಪ್ಲೀಟ್ ಮಾಡೋದಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಅದು ಪೇಂಟಿಂಗ್ ಮಾಡೋದು ತುಂಬಾ ಈಸಿ, ಬಟ್ ಅದು ಸ್ವಲ್ಪ ಫೆವಿಕ್ವಿಕ್ ಇದ್ದಿದ್ದರೆ ಬೇಗನೆ ಮಾಡ್ಬೋದಿತ್ತೇನೋ. ಬಟ್ ನಾ ಯೂಸ್ ಮಾಡ್ತಿದ್ದು ಫೆವಿಕಾಲ್ ಅಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇದೆಲ್ಲ ಮಾ ಮುಂಚೆನೇ ಮಾಡಿಟ್ಟಿದ್ದೆ, ವಿಡಿಯೋಗೆ ಬೇಕಾಗತ್ತೆ ಅಂತ ಹೇಳಿಬಿಟ್ಟು ಪೇಂಟಿಂಗ್ ಎಲ್ಲ ಮಾಡಿ ಇಟ್ಟಿರೋವಂಥದ್ದು. ನೆಕ್ಸ್ಟು ತರಕಾರಿ ತಗೊಂಬರೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗೋಷ್ಟರಲ್ಲಿ ಕ್ಲೀನ್ ಮಾಡ್ಕೊಂಡಿದ್ರು ಅವರೇನೆ. ಸ್ವಲ್ಪ ತುಂಬಾ ಗಲೀಜು ಮಾಡಿದ್ರು. ಅದಾದಮೇಲೆ ನಾನು ವೀಡಿಯೋದಲ್ಲಿ ಏನು ತೋರಿಸಿದ್ದೆ, ಅದಾದಮೇಲೆ ಇನ್ನೂ ಹೆವಿ ಗಲೀಜು ಮಾಡಾಕಿದ್ರು. ಅವರೇ ಬಂದುಬಿಟ್ಟು ಸ್ಟೆಪ್ಸ್ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಹೋಗಿದ್ರು. ಅದು ಯಾವ ಥರ ಕ್ಲೀನ್ ಮಾಡಿದ್ರು ಅಂತ ಅಂದರೆ, ಎಲ್ಲೋ ಬೇಕೋ ಬಿಟ್ಟು ಆ ಥರ ಕ್ಲೀನ್ ಮಾಡ್ಕೊಂಡು ಹೋಗಿದ್ದಾರೆ. ನಾನು ಮೇಲ್ಗಡೆ ಹೋಗ್ತಾಯಿದ್ದೆ ಅಲ್ಲ, ಬಟ್ಟೆ ತರೋಣ. ಹೊರಗಡೆ ಹೋದಾಗ ಯಾವ ಹೇಳಿದ್ನಲ್ಲ ಆಗಲೇ ಮುಂಚೆ, ಯಾವ ಟೈಮಲ್ಲಿ ಮಳೆ ಬರುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ ಅಲ್ವಾ. ಹಾಗಾಗಿ ಸುಮ್ಮನೆ ತೊಳೆದಿರೋ ಅಂಥ ಬಟ್ಟೆಗಳೆಲ್ಲ ವೇಸ್ಟ್ ಆಗಬಾರ್ದು, ಕಷ್ಟಪಟ್ಕೊಂಡು ಕೈ ತೊಳೆದಿರೋಂಥದ್ದು. ವಾಷಿಂಗ್ ಮಿಷಿನಿಗೆ ಹಾಕಿದ್ದಿದ್ರೆ ಅಯ್ಯೋ ಬಿಡಿ ಇನ್ನೊಂದು ಸಲ ವಾಷಿಂಗ್ ಮಿಷಿನಿಗೆ ಹಾಕ್ಬೋದು ಅನ್ನೋ ಥರ ಇರುತ್ತೆ, ಅದು ಇಲ್ಲಲ್ಲ. ಸೊ ಹಾಗಾಗಿ ಬಟ್ಟೆ ಎಲ್ಲ ವೇ ತೊಳೆದಿರೋದು ವೇಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲನೂ ಎತ್ಕೊಂಡು ಬಂದು, ಸಂಜೆ ಲೇಟಾಗಿ ಬಂದಾಗ ಮಡ್ಚಿಟ್ಟಿದ್ರಾಯಿತು ಅಂತ ಹೇಳಿ ಬಟ್ಟೆ ಎಲ್ಲ ಎತ್ಕೊಂಡ್ಬಂದು ಒಳಗಡೆ ಇಟ್ಟು, ಇದು ಹೋಗುವಾಗ ಮಾಡಿರೋಂಥದ್ದು. ತುಂಬಾ ಪಿಂಪಲ್ ಆಗಿಬಿಟ್ಟಿದೆ ಇವಾಗ. ಕೇರೇ ಮಾಡ್ತಿಲ್ಲಲ್ಲ, ನನ್ನನ್ನು ನಾನೇ ಕೇರೇ ಮಾಡ್ಕೊಳ್ತಾ ಇಲ್ಲ ಇವಾಗ. ತುಂಬ ಲೇಜಿಯಾಗಿ ಹೋಗ್ಬಿಟ್ಟಿದ್ದೀನಿ, ತುಂಬ ದಪ್ಪ ಕೂಡ ಆಗಿದ್ದೀನಿ. ಮೊದಲೆಲ್ಲ ಅಯ್ಯೋ ದಪ್ಪ ಆಗ್ತೀನಿ ದಪ್ಪ ಆಗ್ತೀನಿ ಅಂತ ಡಯಟ್ ಮಾಡ್ತಿದ್ದೆ, ಪಾಪು ಇದ್ದವಳು ನೋಡ್ಕೊಳ್ಳೋದು, ಮನೆ ಕೆಲಸ ಮಾಡೋದು, ಸೊ ಮೇಂಟೈನ್ ಆಗ್ತಿತ್ತು ವೆಯ್ಟು. ಇವಾಗ ತುಂಬ ಗೇಯ್ನ್ ಆಗಿದ್ದೀನಿ. ಯಾವ ರೀತಿ ವೆಯ್ಟ್ ಲಾಸ್ ಮಾಡೋದು ಅನ್ನೋದೇ ಗೊತ್ತಾಗ್ತಿಲ್ಲ. ನೋಡೋಣ, ಏನಾದ್ರೂ ವೆಯ್ಟ್ ಲಾಸ್ ಮಾಡಬೇಕು. ಬಟ್ ನಾನೇನೋ ಅಂದ್ಕೊತೀನಿ, ಅದು ಇನ್ನೇನೇನೋ ಆಗೋಗುತ್ತೆ. ಯೂಟ್ಯೂಬ್ ಮಾಡೋಣ ಅಂತ ಅಂದ್ಕೊಂಡು ಅರ್ಧ ಮಾಡಿದೆ, ಅರ್ಧಕ್ಕೇ ಅಯ್ಯೋ ಇದೆಲ್ಲ ನಮಗೆ ಯಾಕೆ ಅನ್ನೋ ಥರ ಲೇಜಿ ಮಾಡ್ಕೊಂಡು ಬಿಟ್ಬಿಟ್ಟೆ. ಬಟ್ ಒಂದು ಕಡೆ ಇವಾಗ ಹಳೆ ಹಳೆ ವ್ಲಾಗ್ಗಳನ್ನೆಲ್ಲ ನೋಡ್ತಾಯಿದ್ರೆ ಅಯ್ಯೋ ಅದರಿಂದ ದುಡ್ಡು ಬಂದಿಲ್ಲ ಅಂದರೂ ಪರವಾಗಿಲ್ಲ, ಮೆಮೊರಿ ಅನ್ನೋದು ಯೂಟ್ಯೂಬಲ್ಲಾದ್ರೂ ಸೇವ್ ಆಗಿರುತ್ತಲ್ಲ ಅನ್ನೋ ಖುಷಿಗೋಸ್ಕರ ಮತ್ತೆ ವ್ಲಾಗ್ಗಳನ್ನ ಮಾಡಬೇಕು ಅಂತ ಮನಸ್ಸು ಮಾಡಿದ್ದೀನಿ. ಕಂಟಿನ್ಯೂ ಗೊತ್ತಿಲ್ಲ, ಅಟ್ಲೀಸ್ಟು ವೀಕ್ಲಿ ಒಂದು ಟೂ ಟು ಒಂದು ಎರಡಾದ್ರೂ ವ್ಲಾಗ್ಗಳನ್ನಾದ್ರೂ ಮಾಡಬೇಕು. ಲೈಫಲ್ಲಿ ಏನಾದರೂ ಒಂದು ಮಾಡ್ತಾ ಇರಬೇಕಲ್ವ. ಬ್ಯುಸಿಯಾಗಿದ್ದಷ್ಟು ನಮಗೂ ಒಳ್ಳೆಯದೇನೆ. ತುಂಬ ಲೇಜಿಯಾಗಿದ್ದರೆ ನೋಡಿ ಈ ಥರ ಬಲೂನ್ ಥರ ಊದ್ಕೊಂಡು ಆರೋಗ್ಯನೆಲ್ಲ ಹಾಳು ಮಾಡ್ಕೊಳ್ಳೋದೆಲ್ಲ ಮಾಡ್ತೀವಿ. ಹಾಗಾಗಿ ಮತ್ತೆ ಮಾಡಬೇಕು ಅಂತ ಮನಸ್ಸು ಮಾಡಿದ್ದೀನಿ. ಮತ್ತು ನಾವು ತರಕಾರಿ ಎಲ್ಲ ತೊಗೊಂಡು ಬಂದು ಆದಮೇಲೆ ಸಾಂಬಾರೆಲ್ಲ ಇತ್ತಲ್ವ, ಸೊ ಅದಕ್ಕೆ ಸ್ವಲ್ಪ ರೈಸ್ ಮಾಡಿದ್ದೆ ಅಷ್ಟೇ. ಮತ್ತು ನೈಟು ಫ್ರೀಯಾಗಿದ್ವಲ್ಲ, ಟಿ ವಿ ನೋಡಿಕೊಂಡು ಇನ್ನೇನು ಕೆಲಸ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಳಗ್ಗೆಗೆ ಬೇಗ ಎದ್ದು ತಿಂಡಿ ಮಾಡಬೇಕಲ್ವ, ಅದಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಹೆಚ್ಚಿ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಇನ್ನು ಟೈಮ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಹತ್ತು ಗಂಟೆವರೆಗೂ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಕ್ರಾಫ್ಟ್ ಕಂಪ್ಲೀಟ್ ಮಾಡೋಣ ಅಂತ ಅಂದ್ಕೊಂಡು ಮತ್ತೆ ಕ್ರಾಫ್ಟ್ನ ಮಾಡ್ತಾಯಿದ್ದೀನಿ. ಆದರೆ ಅದು ಕಂಪ್ಲೀಟು ಮಾಡೋದಕ್ಕಾಗಲೇ ಇಲ್ಲ, ತುಂಬಾ ಕಷ್ಟ. ಅದು ಸ್ವಲ್ಪ ಅಂಟಿಸೋದು, ಫ್ಲವರ್ ಟೈಪ್ ಮಾಡೋದು ತುಂಬಾ ಕಷ್ಟ ಆಯಿತು.
ನೋಡೋಣ, ಇನ್ನೊಂದು ದಿನ ಮತ್ತೆ ಯಾವತ್ತಾದರೂ ಫ್ರೀ ಮಾಡ್ಕೊಂಡು ಮತ್ತೆ ಕ್ರಾಫ್ಟ್ನ ಕಂಪ್ಲೀಟ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಒಂದು ಫ್ಲವರು ಮಾಡಿದ್ದೀನಿ, ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಇದೇ ಫ್ಲವರ್ ಕ್ರಾಫ್ಟ್ ಮಾಡಿರೋದು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡೈರೆಕ್ಟಾಗಿ ನೋಡಿದ್ರಂತೂ ಇನ್ನೂ ಸೂಪರಾಗಿ ಕಾಣಿಸ್ತಿದೆ. ಕಂಪ್ಲೀಟ್ ಆದಾಗ ನೋಡೋಣ ಹೇಗಿರುತ್ತೆ ಅಂತ. ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಆ ವಿಡಿಯೋನ. Thank you for watching. Bye bye, take care all.